ಒಂದು ಥರದಲ್ಲಿ ನಾನು ದರ್ಶನ್ ಅಭಿಮಾನಿಯೇ, ಜೊತೆಗೆ ದರ್ಶನನ ಮೊದಲ ಗುರು ನಾನು ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ತುಂಬ ಹೆಮ್ಮೆ ಇದೆ. ದರ್ಶನ ಮೊದಲ ಗುರು, ಯಾಕೆಂದರೆ ದರ್ಶನನ ಅಜ್ಜಿ ಮನೆ ಅಂದರೆ ದರ್ಶನ್ ತಾಯಿ ಮೀನಾಕ್ಷಿ ನಾಯ್ಡು, ಅವನ ತಾಯಿ ಮನೆ ಪೊನ್ನಂಪೇಟೆ, ನನ್ನ ಊರು. ನಾನು ಪೊನ್ನಂಪೇಟೆಯಲ್ಲಿ ಹುಟ್ಟಿದ್ದು, ನನ್ನ ಊರು ಪೊನ್ನಂಪೇಟೆ. ಅಲ್ಲಿ ನಾನು ಪ್ರತಿ ವರ್ಷ ಮಕ್ಕಳ ಶಿಬಿರವನ್ನು ಮಾಡ್ತಾಯಿದ್ದೆ. ಈ ಪೊನ್ನಂಪೇಟೆಗೆ ಅಜ್ಜಿ ಮನೆಗೆ ಈ ದರ್ಶನ್ ಮತ್ತು ದಿನಕರ ಇಬ್ಬರು ಬರೋರು ಬೇಸಿಗೆ ರಜೆ ಕಳೆಯೋಕ್ಕೆ. ಈ ಸಂದರ್ಭದಲ್ಲಿ ನಾನೇನು ಮಾಡಿದೆ ಅಂದರೆ, ಮಕ್ಕಳ ಶಿಬಿರ ಮಾಡಿದಾಗ ಈ ಎರಡು ಮಕ್ಕಳು ಸೇರಿಕೊಂಡ್ರು. ನನಗೆ ಗೊತ್ತಿಲ್ಲ ಇವರು ದರ್ಶನ್ ಮಕ್ಕಳು ಅಲ್ಲ, ಇವರು ತೂಗುದೀಪ ಶ್ರೀನಿವಾಸ್ ಮಕ್ಕಳು ಅಂತೆಲ್ಲ ಗೊತ್ತಿಲ್ಲ, ಆದರೆ ಮಕ್ಕಳು. ನಾನು ಆ ವರ್ಷ ಏನು ಮಾಡಿದೆ ಅಂದರೆ, ನನ್ನ ಶಿಬಿರಕ್ಕೆ ನಾಟಕ ಡೈರೆಕ್ಟ್ ಮಾಡಲಿಕ್ಕೆ ಮಂಡ್ಯ ರಮೇಶನ್ನು ಕರೆಸಿದ್ದೆ. ಮಂಡ್ಯ ರಮೇಶ್ ಮತ್ತು ರಂಗಾಯಣದ ಕಲಾವಿದ ನಾರಾಯಣ ಕಜೆ, ಕೃಷ್ಣಕುಮಾರ ಇಬ್ಬರೂ ನನ್ನ ಊರಿಗೆ ಬಂದರು. ನಮ್ಮ ಆತ್ಮೀಯ ಸ್ನೇಹಿತರು, ನಿನಾಸಮಿನ ಗೆಳೆಯರು ಅವರೆಲ್ಲ. ನಾನು ನಿನಾಸಮನಿದ್ದೆ ಅಲ್ಲ, ಆಗ ಗೆಳೆಯರು ಅವ್ರು ಬಂದರು. ಮಂಡ್ಯ ರಮೇಶ್ ಸಂಕ್ರಾಂತಿ ನಾಟಕವನ್ನು ದೊಡ್ಡವರಿಗಾಗಿ ಮಾಡ್ದ. ನಾನು ರಾಬಿನ್ ಗುಡ್ ಫೆಲೋ ಅಂತೇಳಿ ಒಂದು ಶೇಕ್ಸ್ಪಿಯರ್ನ ಕಥೆಯನ್ನು ಇಟ್ಕೊಂಡು ಮಾಡಿದೆ. ಅದು ಮಕ್ಕಳ ನಾಟಕ. ಈ ಮಕ್ಕಳ ನಾಟಕಕ್ಕೆ ಇವರಿಬ್ಬರು ಸೇರಿಕೊಂಡ್ರು. ಸಂಕ್ರಾಂತಿಯಲ್ಲಿದ್ದರು. ಅದರಲ್ಲಿ ಇವನು 7ನೇ ವಯಸ್ಸಿನಲ್ಲಿ, 7ನೇ ಕ್ಲಾಸ್ನಲ್ಲಿದ್ದ ದರ್ಶನ್ ತುಂಬ ನೋಡೋಕ್ಕೆ ಸುಹೃದ್ರೂಪಿಯಾಗಿದ್ದ ಮತ್ತು ವಯಸ್ಸಿಗೆ ಮೀರಿ ಬೆಳೆದಿದ್ದ. ಹೀಗಾಗಿ ಆ ನಾಟಕದಲ್ಲಿ ರಾಜನ ಪಾತ್ರವನ್ನು ಕೊಟ್ಟೆ ಅವನಿಗೆ. ದಿನಕರ್ ಯಾವ ಪಾತ್ರ ಮಾಡಿದ್ದಾನೋ ನನಗಿನ್ನೂ ನೆನಪಿಲ್ಲ. ಸೊ ನಾಟಕ ಎಲ್ಲ ಚೆನ್ನಾಗಾಯಿತು. ನಾಟಕದ ದಿವಸ ನನ್ನ ಹೆಂಡತಿ ಅನಿತಾ, ಅವಳು ಕೂಡ ಕಲಾವಿದೆ, ಅವಳು ಈ ಕಲಾವಿದರಿಗೆ ಮೇಕಪ್ ಮಾಡ್ತಾಯಿದ್ರು. ಮೇಕಪ್ ಮಾಡ್ತಾಯಿದ್ದಾಗ ಅಷ್ಟೊತ್ತಿಗೆ ಮೀನಾಕ್ಷಿ ನಾಯ್ಡು ದರ್ಶನ್ ತಾಯಿ ಬಂದರು. ಅಮ್ಮ, ಯಾವ ಕೈಯಲ್ಲಿ ಮೇಕಪ್ ಮಾಡಿಬಿಟ್ಟೆ ಅಮ್ಮ ಅಂತ ಕೇಳ್ತಾಯಿದ್ರು. ಯಾಕೆಂದರೆ ಆ ಮೀನಾಕ್ಷಿ ನಾಯ್ಡುಗೆ ತನ್ನ ಮಗನ ಮೇಲೆ ದೊಡ್ಡ ಮಹತ್ವಾಕಾಂಕ್ಷೆ ಇತ್ತು. ತನ್ನ ಮಗ ದೊಡ್ಡ ನಟ ಆಗಬೇಕು, ತನ್ನ ಗಂಡನ ಥರ ದೊಡ್ಡ ಹೆಸರು ಗಳಿಸಬೇಕು, ಗಂಡ, ಇದು ತಾಯಿಯ ಆಕಾಂಕ್ಷೆ ಆಗಿತ್ತು ಪಾಪ. ಆ ದೃಷ್ಟಿಯಿಂದ ಕೇಳಿದ್ರು. ಆಗ ನನ್ನ ಅನಿತಾ ಹೇಳಿದ್ರು, ಇಲ್ಲ ನಾನು ಒಳ್ಳೆಯ ದೃಷ್ಟಿಯಿಂದಲೇ ನಾಟಕ ಅವನಿಗೆ ಮೇಕಪ್ ಮಾಡಿದ್ದೀನಿ, ಇವನು ದೊಡ್ಡ ಕಲಾವಿದ ಆಗ್ತಾನೆ. ಅದಾಯಿತು. ಅದರ ನಂತರ ಅಂದರೆ ಅವನನ್ನು ರಂಗಭೂಮಿಯಲ್ಲಿ ಮೊದಲ ನಾಟಕಕ್ಕೆ ಪಾತ್ರಧಾರಿಯಾಗಿ ಕೊಟ್ಟಿದ್ದು ನಾನು, ಅವನ ರಂಗಭೂಮಿಗೆ ತಂದದ್ದು ನಾನು ಅಂತ ಹೇಳ್ತೇನೆ. ಜೊತೆಗೆ ಅವನು ಒಂಚೂರು ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ದ. ಆಗ ಇನ್ನೊಂದು ಸರಿ ಊರಿಗೆ ಬಂದಾಗ ನಾನು ಅವನಿಗೆ ಬೈದೆ, ನೋಡಪ್ಪ ದರ್ಶನ್, ನಿನಗೆ ಆ್ಯಕ್ಟಿಂಗ್ ಬರಲ್ಲ, ನೀನು ಆ್ಯಕ್ಟಿಂಗನ್ನು ಕಲಿಬೇಕು, ನೀನು ದಯಮಾಡಿ ನೀನು ಆ್ಯಕ್ಟಿಂಗನ್ನು ಕಲಿ ಅಂತೇಳಿ, ನೀನು ಅದಕ್ಕಾಗಿ ಏನು ಮಾಡಬೇಕಣ್ಣ, ಭಾಳ ವಿನಯ ದರ್ಶನ್, ಏನು ಮಾಡಕ ಗುರುವೇ ಅಂತೆಲ್ಲ ಕೇಳ್ತಾರೆ. ನಾನು ನೀನು ನೀನಾಸಮಿಗೆ ಹೋಗು, ನೀನಾಸಂ ಸೇರ್ಕೋ, ಅಲ್ಲಿ ನಿನಗೆ ಆ್ಯಕ್ಟಿಂಗ್ ಕಲಿಸ್ತಾರೆ ಅಂತ ಹೇಳಿದೆ. ಅದೇ ಥರ ಅವನು ನೀನಾಸಮಿಗೆ ಹೋದ. ಮಂಡ್ಯ ರಮೇಶ್ ಕೂಡ ಒಂದು ಲೆಟ್ರ್ ಕೊಟ್ಟ, ನಾನು ಒಂದು ಲೆಟ್ರ್ ಕೊಟ್ಟೆ. ನಮ್ಮ ಎರಡು ಲೆಟ್ರನ್ನು ತಗೊಂಡ್ರು. ಜೊತೆಗೆ ತೂಗುದೀಪ ಶ್ರೀನಿವಾಸರ ಮಗ ಅಲ್ಲ, ಬಟ್ ಅವನು ಅಲ್ಲೇನು ಹೆಚ್ಚು ತಿಂಗಳು ಇರಲಿಲ್ಲ, ಒಂದು 8 ತಿಂಗಳು ಇದ್ದ ಏನೋ ಅಂತ ಹೇಳಿದ್ರು. ಆ ನಂತರ ಅವನ ಅದೃಷ್ಟ ಕುಲಾಯಿಸ್ತು, ಮೆಜೆಸ್ಟಿಕ್ ಮಾಡಿದ, ಸೂಪರ್ ಹಿಟ್ ಆಯಿತು. ಅವನು ಬಂದ ಪೊನ್ನಂಪೇಟೆಗೆ ಬಂದು ಸ್ವೀಟ್ಸ್ ಎಲ್ಲ ಕೊಟ್ಟ ನಮಗೆ, ಕಾಲಿಡ್ದ, ಅಲ್ಲಿದೆ ನೀನು ಸಕ್ಸಸ್ ಆಯ್ತು. ನನಗೆ ಏನಿಸ್ತದೆ ಅಂದರೆ ದರ್ಶನ್ಗೆ ಈ ಇನ್ಸಿಡೆಂಟ್ ಆದಮೇಲೆ ತುಂಬ ತುಂಬ ಬೇಜಾರಾಗಿದೆ ನನಗೆ. ಯಾಕೆಂದರೆ ಅವನು 10ನೇ ಕ್ಲಾಸೇ ಓದಿರೋದು, ಒಂದು ಆ ಕೊರತೆ ಇದೆ. ಇನ್ನೊಂದು ಅವನು ಸ್ವಲ್ಪ ಕುಡಿದಾಗ ಮೈ ಮರೀತಾನೆ ಅಂತ ಹೇಳೋದು. ಮತ್ತು ಅವನಿಗೆ ಸಂಸ್ಕಾರದ ಕೊರತೆ ಇದೆ ಅಂತ ನನಗೆ, ಅವನು ಸಂಸ್ಕಾರ ಬೇಕು ಯಾರಿಗ ಕಲಾವಿದನಿಗೆ, ಅವನಿಗೆ ಅದರ ಕೊರತೆ ಇದೆ. ಮತ್ತು ಅವನ ಲ್ಯಾಂಗ್ವೇಜ್ ಇದೆಯಲ್ಲ, ಅಂದರೆ ಅದನ್ನು ತಿದ್ದುಕೊಳ್ಬೇಕು. ಯಾರಿಗಾದರೂ ಮಾತಾಡುವಾಗ, ಬೈಯುವಾಗ, ಅಕ್ಕನ ಅಮ್ಮನ ಇದೆಲ್ಲ ತಿದ್ದುಕೊಳ್ಬೇಕಾಗಿದೆ ಬಿಡಿ, ಅದು ಪರ್ಸನಲ್. ಆದರೆ ಈ ಇನ್ಸಿಡೆಂಟಲ್ಲಿ ಅವರು ತಪ್ಪು ಮಾಡಿದರೆ ತಪ್ಪು ಮಾಡಿಲ್ಲ ಅದು ನನಗೆ ಬಿಟ್ಟದಲ್ಲ. ನಾನು ದರ್ಶನ್ ಒಬ್ಬ ದೊಡ್ಡ ಕಲಾವಿದ, ಈ karnataka ದಲ್ಲಿ ಒಬ್ಬ ಕಲಾವಿದ, ಅದು ಬಡತನ ಕುಟುಂಬದಲ್ಲಿ ಬಂದಂಥ ಒಬ್ಬ ವ್ಯಕ್ತಿಯ ಕಲಾವಿದ ಅಂತ ಹೇಳೋದು ಹೆಮ್ಮೆ ನನಗಿತ್ತು. ಅವರ ತಾಯಿ ಪಟ್ಟ ಕಷ್ಟ ಮೀನಾಕ್ಷಿ ನಾಯ್ಡು, ಈ ಹೆಮ್ಮೆ ನನಗಿತ್ತು. ಆದರೆ ಅವರು ಪೊಲೀಸಿಗೆ ಕೊಡ್ಬೋದಾಗಿತ್ತೇನೋ. ಇವನೇನು ರೇಣುಕಾ ಏನೋ ಹೇಳಿದನ, ಅವನು ಭಾಳ ಕೆಟ್ಟದಾಗಿ ವೀಡಿಯೋ ಮಾಡಿ, ಅದು ಅವನು ತಪ್ಪಿದೆ. ಇವರಿಗೆ ಮೊಬೈಲ್ ಫೋನ್ ಸಿಕ್ಕಿದ್ರೆ ಅದನ್ನು ಹೇಗೆ ಯೂಸ್ ಮಾಡಬೇಕು ಅಂತ ಹೇಳೋದನ್ನು ಗೊತ್ತಿಲ್ಲದ ಅನೇಕ ಜನ ಇದ್ದಾರೆ. ನನಗೆ ಆ ಫ್ಯಾಮ್ಲಿ ಬಗ್ಗೆ ಇದೆ, ಅವಳು ಪಾಪ 6 ತಿಂಗಳು ಗರ್ಭಿಣಿ ಅಂತ ಹೇಳಿದ್ದಾರೆ, ಅದರಲ್ಲಿ ದುಃಖ ಇದೆ ಒಂದು ಕಡೆ. ಆದರೆ ಅವನು ವೀಡಿಯೋ ಮಾಡಿದ್ದು ತಪ್ಪು. ಆದರೆ ಸಿನಿಮಾ ಬೇರೆ, ಲೈಫ್ ಬೇರೆ, ಎರಡನ್ನೂ ಒಂದೇ ಅಂತ ತಿಳ್ಕೊಂಬಿಟ್ಟ ದರ್ಶನ್. ಸಿನಿಮಾದಲ್ಲಿ ಕರೆದು ಯಾರನ್ನೋ ಎತ್ತಾಕೊಂಡು ಬಂದು, ಸಿನಿಮಾ ಬೇರೆ, ಲೈಫ್ ಬೇರೆ, ಇದು ಎರಡೂ ವ್ಯತ್ಯಾಸ ಗೊತ್ತಾಗದೆ ದರ್ಶನ್ ಇವತ್ತು ಪ್ರಪಾತಕ್ಕೆ ಬಿದ್ದಿದ್ದಾರೆ. ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗುತ್ತೆ, ಆಗೇಬೇಕು. ದರ್ಶನ್ ಇನ್ನಾದರೂ ಅವನು ಹೊರಗೆ ಬಂದ ಮೇಲೆ ಆದರೂ ತಿದ್ದುಕೊಳ್ಬೇಕು, ಜೀವನ ತಿದ್ದುಕೊಳ್ಬೇಕು. ನಾನು ಅವನಿಗೆ ನಾಟಕವನ್ನು, ಒಂದು ನಾಟಕಕ್ಕೆ ಅವನನ್ನು ವೇದಿಕೆ ಹತ್ತಿಸ್ತೀನಿ ಅಂತ ಹೇಳುವ ಒಂದು ಸಣ್ಣ ಅಧಿಕಾರದ ಮೇಲೆ ಹೇಳ್ತಾ ಇದ್ದೀನಿ. ದರ್ಶನ್ ಅಂತ ನೂರಾರು ಕಲಾವಿದರು karnataka ದಲ್ಲಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಮಾರ್ಗದರ್ಶನ ಆಗಬೇಕು. ಎಷ್ಟು ವಿನೀತ ಭಾವ, ಅವ್ರು ಎಷ್ಟೊಂದು ವಿನಯ ಇದ್ದರು. ಸೊ ಡಾಕ್ಟರ್ ರಾಜ್ಕುಮಾರ್ ಆ ವಿನಯತೆ ಎಲ್ಲಿ ಕಳ್ಕೊಳ್ತೀವಿ ಆಗ ಇಂಥ ಅನಾಹುತ ಆಗ್ತವೆ.
ಅವರು ಸ್ಟಾರ್ ಎಲ್ಲ ಆದ್ಮೇಲಿಂದ ಮತ್ತೆ ನಿಮ್ಮನ್ನು ಭೇಟಿ ಮಾಡಿರ್ಲಿಲ್ವಾ ಯಾವತ್ತು?
ಹಾಂ, ಇಲ್ಲ, ಮಾಡಿದ್ದಾರೆ, ಆ ಮೆಜೆಸ್ಟಿಕ್ ಆದಮೇಲೆ ಮಾಡಿದ್ದಾರೆ, ಇನ್ನೊಂದು ಸರಿ ಮಾಡಿದ್ದಾರೆ ಅವರು. ಬಟ್ ನಾನೇನು ಅವರ ಬಳಿ ಹೋಗಲಿಲ್ಲ, ಯಾಕಂದರೆ ಅದರ ಅಗತ್ಯ ಇಲ್ಲ. ಮತ್ತು ಅವರು ಅಷ್ಟೇ, ಅವರು ಹಳೆಯ ನೆನಪುಗಳು, ಅವರೊಂದು ಸರಿ ಮಂಡ್ಯ ರಮೇಶದು ಏನೋ ಒಂದು ಕಾರ್ಯಕ್ರಮ ಈ ಟಿವಿಲಿ ಆದಾಗ ಒಂದು ಸರಿ ಹೇಳ್ಕೊಂಡಿದ್ರು, ಹೀಗೆಲ್ಲ ನಾವು ಹೋಗಿದ್ವಿ, ಪೊನ್ನಂಪೇಟೆಗೆ ಹೋಗಿದ್ವಿ, ಕಾರ್ಯಪ್ಪ ಅಂತೇಳೋರು ವರ್ಕ್ಶಾಪ್ ಮಾಡ್ತೀವಿ ಹೇಳ್ಕೊಂಡಿದ್ರು. ಆದರೆ ಅವನನ್ನು ರಾಬಿನ್ ಗುಡ್ ಫೆಲ್ಲ ಡೈರೆಕ್ಟ್ ಮಾಡಿದ್ದು ನಾನು, ಅವನಿಗೆ ನಾಟಕದ 4 ಅಕ್ಷರ ಕಲಿಸಿದ್ದು ನಾನು, ಜೊತೆಗೆ ಅವನಿಗೆ ಮೇಕಪ್ ಮಾಡಿದ್ದು ನನ್ನ ಹೆಂಡತಿ ಮೊದಲ ಮೇಕಪ್ಪು. ಹೀಗಾಗಿ ರಂಗಭೂಮಿಯ ಮತ್ತು ಅವನಿಗೆ ನಿನ್ನಾಸಂಗೆ ಹೋಗು ಅಂತೇಳಿ ನಾವು ಅವನನ್ನು ಬೈದು ಕಳಿಸಿದ್ದು ನಾವು. ಹೀಗಾಗಿ ಅವನ ಕೆರಿಯರಿಗೆ ನಾವು ಒಂದು ಫೌಂಡೇಶನನ್ನು, ಒಳ್ಳೆಯ ಫೌಂಡೇಶನ್ನ ಕೊಟ್ಟಿದ್ದೀವಿ. ಆದರೆ ಆ ಹುಡುಗ ಬೇಸರ.
ಅಂದರೆ ಅವ್ರ ಕೀರ್ತಿ ಶಿಖರನೇ ಅವ್ರಿಗೆ ಏನೋ ಶಾಪ ಆಗ್ಬಿಡ್ತಾ ಅಂತ.
ಇಲ್ಲ, ಅಂಥ ಕೀರ್ತಿ ಶಿಖರ ಎಷ್ಟೋ ಜನಕ್ಕೆ ಬಂದಿದೆ.
ಹಾಂ
ನಾನು ಡಾಕ್ಟರ್ ರಾಜ್ಕುಮಾರ್ ಕೂಡ 4ನೇ ಕ್ಲಾಸ್ ಓದಿದವರು ಎಜುಕೇಷನ್ ವಿಷಯದಾಗ. ಆದರೆ ಅವರು ಹೇಗಿದ್ದರು, ಅವರ ಸಂಸ್ಕಾರ ಹೇಗಿತ್ತು, ಅವರ ವಿನಯತೆ ಹೇಗಿತ್ತು. ಒಬ್ಬ ಈ ಸಿನಿಮಾ ನೋಡುವವನನ್ನು ಅನ್ನದಾತ ಅಂತ ಕರಿತಾ ಇದ್ರು.
ಹ್ಞೂ
ಅವರ ಅಭಿಮಾನಿಗೂ ಹೇಳ್ತೇನೆ, ಅಂದರೆ ಅಂಧ ಅಭಿಮಾನಿಗಳಾಗಬೇಡಿ.
ಎಸ್. ಈಗ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ, ಸಾಕ್ಷಿಗಳಿಲ್ಲದೆ ಅರೆಸ್ಟ್ ಮಾಡಿದ್ದಾರೆ ಅವರು, ಅದೊಂದು.
ಹೌದು, ಹ್ಞೂ
ಆಮೇಲೆ ಅಭಿಮಾನಿಗಳು ಸ್ವಲ್ಪ ಅತಿರೇಕ ಮಾಡ್ತಿರೋದು ಯಾಕೆ?
ಹೌದು, ಅದಕ್ಕೆ ನಾನು ಹೇಳೋದು, ನಾನು ಕೂಡ ಅಭಿಮಾನಿ ಅಂತ ಹೇಳ್ತೀನಿ.
ನ್ಯಾಯಕ್ಕೋಸ್ಕರ ಅಲ್ವಾ?
ನ್ಯಾಯ ಬಿಟ್ಬಿಡಿ, ಇದನ್ನು ಬಿಟ್ಬಿಡಿ.
ನಿಮ್ಮ ಮನೆಯವರೇ ಯಾರಾದ್ರು ಸತ್ತು ಹೋಗಿದ್ರೆ, ನಿಮ್ಮ ಮನೆಯವ್ರಿಗೆ ದರ್ಶನ ಹೊಡೆದಿದ್ರು ಕೂಡ ಹಿಂಗೆ ಮಾಡ್ತಿದ್ರಾ?
ಹೌದು, ಇಲ್ಲಿ ಇಲ್ಲಿ ಅಭಿಮಾನ ಬೇರೆ, ಅಂಧಾಭಿಮಾನ ಬೇರೆ. ಅಭಿಮಾನ ಅಂತೇಳಿ ಒಬ್ಬ ತಪ್ಪು ಮಾಡಿದರೆ ಅದು ತಪ್ಪನ್ನು ಅದು ಕೋರ್ಟ್ ಇದೆ. ಯಾಕೆಂದರೆ ಅವರು ಇಲ್ಲಿ ಪೊಲೀಸರು ದೊಡ್ಡ ನಟನನ್ನು ಯಾವುದೇ ಬಲವಾದ ಸಾಕ್ಷಿ ಇಲ್ಲದೆ ಖಂಡಿತ ಮುಟ್ಟಲ್ಲ. ಯಾಕೆಂದರೆ ಅವನ ಜೊತೆಯವರು ಬಾಯಿ ಬಿಟ್ಟು ಹೇಳಿಬಿಟ್ಟಿದ್ದಾರೆ. ಯಾವಾಗ 3 ಜನ 4 ಜನ ಏನು ಅರೆಸ್ಟ್ ಆದ್ರಲ್ಲ, ಅವರು ಪೊಲೀಸರು ಏರ್ಪ್ಲೇನ್ ಹಚ್ಚುವಾಗ ಬಾಯಿ ಬಿಟ್ಟೇ ಬಿಡ್ತಾರಲ್ವ, ಸೊ ಬಿಟ್ಟೇ ಬಿಡ್ತಾರೆ.
ಹೌದು
ಆ ಆಧಾರದ ಮೇಲೆ ಬಲವಾದ ಸಾಕ್ಷಿಯನ್ನು ಇಟ್ಕೊಂಡು ಅರೆಸ್ಟ್ ಮಾಡಿದ್ದಾರೆ. ಅವರು ಕಾನೂನು ಇದೆ, ಕಾನೂನಿಗೆ ಮೊರೆ ಹೋಗಲಿ, ಕಾನೂನಿನಲ್ಲಿ ಅವರು ಅವರ ತಪ್ಪಿತಸ್ಥರಲ್ಲ ಅಂತ ಹೇಳೋದು ರುಜುವಾತು ಮಾಡ್ಕೊಂಡು ಬರಲಿ. ಅವ್ರ ಜೀವನದಲ್ಲಿ ಅನೇಕ ಎಜಲುಗಿದೆ, ಅನೇಕ ಜನ ಜೈಲಿಗೆ ಹೋಗಿದ್ದಾರೆ, ತಪ್ಪು ಮಾಡಿ ಜೈಲಿಗೆ ಹೋಗಿದ್ದಾರೆ, ತಪ್ಪು ಮಾಡದೆ ಜೈಲಿಗೆ ಹೋಗಿದ್ದಾರೆ. ಆದರೆ DK Shivakumar ಕೂಡ ಜೈಲಿಗೆ ಹೋಗಿದ್ದಾರಲ್ಲ, ಯಡಿಯೂರಪ್ಪ ಕೂಡ ಜೈಲಿಗೆ ಹೋಗಿದ್ದಾರಲ್ಲ, ಸ್ವಾತಂತ್ರ್ಯ ಹೋರಾಟಗಾರರು. ಆದರೆ ಈ ಕೇಸಿನಲ್ಲಿ, ಇಂಥ ಕೇಸಿನಲ್ಲಿ ಒಳಗೆ ಹೋಗಬಾರ್ದು. ಯಾಕೆಂದರೆ ಇದೊಂದು ಕೊಲೆ ಕೇಸಿನಂಥ ಕೇಸಿನಲ್ಲಿ, ಅದು ಸಿನಿಮಾ ಬೇರೆ, ಅದಕ್ಕೆ ಹೇಳಿದ್ದು ಸಿನಿಮಾ ಬೇರೆ, ಬದುಕು ಬೇರೆ, ಶಿಕ್ಷೆ ಆಗಬೇಕು ಅಷ್ಟೇ.
ಹೌದು, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಅಷ್ಟೇನೆ.
ಈಗ ಅವನು ಯಾವನು ಪ್ರಜ್ವಲ್ ಪ್ರಧಾನಮಂತ್ರಿಯನ್ನು ಇವತ್ತು ತಲೆ ತಗ್ಗಿಸುವಂಗೆ ಮಾಡಿಬಿಟ್ಟಲ್ಲ, ತಪ್ಪಲ್ವಾ?
ಓಕೆ. ಹ್ಞೂ.
ಅದು ಎಷ್ಟೋ ತಿಂಗಳಾದ ಮೇಲೆ ರಾಜಕೀಯ ವ್ಯಕ್ತಿಗಳು ಅದನ್ನು ಹೀಗೆ ತರ್ತಾರೆ, ಕಾಯ್ತಾ ಇರ್ತಾರೆ. ಆದರೆ ಇವನು ಮಾಡಿದ ತಪ್ಪಲ್ವಾ?
Yes
ಅದು ತಪ್ಪು ತಪ್ಪೇ, ತಪ್ಪಿಗೆ ಶಿಕ್ಷೆ ಆಗುತ್ತೆ.
yes
ನಮ್ಮ ದರ್ಶನ ಅಭಿಮಾನಿಗಳು ಅವರು ಕೂಡ ಇದನ್ನು ಅತಿರೇಕಕ್ಕೆ ಒಯ್ಯಬಾರ್ದು. ಇದರಿಂದ ನಿಮ್ಮ ಭಾಷೆಗೆ ತೊಂದರೆ ಆಗುತ್ತೆ, ನಿಮ್ಮ ಭಾಷೆಗೆ ತೊಂದರೆ ಆಗುತ್ತೆ.
yes
ಕಾನೂನನ್ನು ಕೈಗೆತ್ಕೊಳ್ಬೇಡಿ ಅಂತ ಹೇಳ್ತಾ, ಅವರಿಗೆ ಯಾರಿಗೆ ಅನ್ಯಾಯ ಆಗಿದೆ, ರೇಣುಕಾ ಅವರಿಗೊಂದು ನ್ಯಾಯ ಸಿಗಲಿ, ಅವರ ಹೆಂಡತಿ ಪಾಪ ಗರ್ಭಿಣಿ, ಬದುಕನ್ನು ಅವರು ಕಟ್ಟಿಕೊಳ್ಳಿ.
yes.
ಇದು wrightnews.